SRI GURUCHARITHRAE ADHYAYA 31. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತಿಯೇ ನಮಃ. ಶ್ರೀ ದತ್ತಾಯ ಗುರುವೇ ನಮಃ. ಆ ಯೋಗೀಶ್ವರನು ಆಕೆಯೊಡನೆ, ಓ ಸಾಧ್ವಿ, ಒಮ್ಮೆ ವಿಂಧ್ಯ ಪರ್ವತವು ಮೇರು ಪರ್ವತದೊಡನೆ ಪೈಪೋಟಿಗೆ ಬಿದ್ದು ಬೆಳೆಯುತ್ತಿರಲು ಆತನನ್ನು ಹತೋಟಿಗೆ ತರಲು ದೇವತೆಗಳು ಇಂದ್ರನೊಡನೆ ಬ್ರಹ್ಮದೇವನನ್ನು ದರ್ಶಿಸಿದರು. ಬ್ರಹ್ಮನ ಸಲಹೆಯಂತೆ ಇಂದ್ರಾದಿ ದೇವತೆಗಳು ಕಾಶಿಯಲ್ಲಿದ್ದ ಅಗಸ್ತ್ಯ ಮಹರ್ಷಿಯನ್ನು ದರ್ಶಿಸಿದರು. ಆ ಸಮಯದಲ್ಲಿ ಆತನ ಧರ್ಮಪತ್ನಿಯಾದ ಲೋಪಾಮುದ್ರೆಯು ಅವರನ್ನು ಆದರಿಸಿ ಸತ್ಕರಿಸಲು ಬೃಹಸ್ಪತಿಯು ಸ್ತ್ರೀಯರ ಪಾತಿವ್ರತ್ಯ ಮಹಿಮೆಯನ್ನು ದೇವತೆಗಳ ಎದುರಿಗೆ ಈ ರೀತಿ ಹೊಗಳಿದರು. ಗಂಡನು ರೋಗಿಯಾದರೂ ವಿಕಲಾಂಗನಾದರೂ ಆತನೇ ಪರಮೇಶ್ವರನೆಂದು ಭಾವಿಸಿ ಪೂಜಿಸುವ ಮಾನವ ತರುಣಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ. ಆಕೆಯ ಪಾದಧೂಳಿಗೆ ತಲೆ ಸೋಕಿದರೆ ಸಾಕು, ಅಪವಿತ್ರರು ಉದ್ಧಾರವಾಗುವರು. ಪತಿವ್ರತೆಯರಾದ ಸ್ತ್ರೀಯರಿಂದಲೇ ಅವರ ಗಂಡಂದಿರಿಗೆ ಸಕಲ ಪುರುಷಾರ್ಥಗಳು ದೊರೆಯುವುವು. ಅಂತಹ ಹೆಂಡತಿಯೊಡನೆ ಸೇರಿ ಮಾಡಿದ ಯಜ್ಞ ಯಾಗಾದಿ ಕಾರ್ಯಗಳು ಸಫಲವಾಗುವುದು. ಅಂತಹ ಸ್ತ್ರೀಯರು ವಾಸಿಸುವ ಪ್ರದೇಶವು ಕಾಡಾದರೂ ಸ್ವರ್ಗವೇ. ಆಕೆಯಿಂದ ಸತ್ಸಂತಾನವನ್ನು ಪಡೆದು ವಂಶವನ್ನು ವೃದ್ಧಿಗೊಳಿಸುವುದೇ ಪತಿಯ ಧರ್ಮ. ಆದ್ದರಿಂದ ಆ ಮಹಾಸಾಧ್ವಿ ಲೋಪಾಮುದ್ರೆಯು ಅಂತಹ ಮಹಾಪತಿವ್ರತೆ ಎಂದು ತಿಳಿಸಿದರು. ಆಕೆಯ ಸಹಚರ್ಯೆಯಲ್ಲಿ 7 ಜನ್ಮಗಳ ಪಾಪವೂ ಹೋಗುವುದು. ಅಂತಹ ಸಾಧ್ವಿಯನ್ನು ಪ್ರತಿನಿತ್ಯ ದರ್ಶಿಸಿದರೆ ಗಂಗಾಸ್ನಾನ ಫಲವೂ ದೊರೆಯುವುದು. ಪತಿವ್ರತೆಯರ ಪಾದ ಸ್ಪರ್ಶದಿಂದ ಈ ಭೂಮಿ ಪವಿತ್ರವಾಗಿ ಆಕೆಗೆ ಯಾವ ವಿಧವಾದ ಕಷ್ಟವೂ ಉಂಟಾಗುವುದಿಲ್ಲ. ಪಂಚಭೂತಗಳು ಆಕೆಯ ಕೈಯಲ್ಲೇ ಇರುವುದೆಂದು ಪ್ರಶಂಸಿಸಿದರು. ನಂತರ ಅಂತಹ ಮಹಾತ್ಮರಾದ ದಂಪತಿಗಳಿಗೆ ಶರಣಾಗಿ ಕೊಂಡಾಡಿ ವಿಂಧ್ಯ ಪರ್ವತದ ಬೆಳೆಯುವಿಕೆಯಿಂದುಂಟಾಗುವ ವಿಪತ್ತನ್ನು ತಪ್ಪಿಸಲು ಬೇಡಿಕೊಂಡರು. ಆಗಲ ದಂಪತಿಗಳು ದಕ್ಷಿಣ ಭಾರತಕ್ಕೆ ಯಾತ್ರೆಗೆ ಹೊರಟು ವಿಂಧ್ಯ ಪರ್ವತದ ಬಳಿ ಸೇರಿದೊಡನೆ ವಿಂಧ್ಯಾಚಲನು ಅತ್ಯಂತ ವಿನಯದಿಂದ ಬಗ್ಗಿ ನಮಸ್ಕರಿಸಿದನು. ಮಹರ್ಷಿಯು ಆತನನ್ನು ಹರಸಿ, ಮಗು, ನಾವು ದಕ್ಷಿಣ ಭಾರತಕ್ಕೆ ಯಾತ್ರೆಗಾಗಿ ಹೋಗುತ್ತಿರುವೆವು. ನಾವು ಹಿಂತಿರುಗುವವರೆಗೂ ಹೀಗೆಯೇ ಇರು ಎಂದು ಆದೇಶಿಸಿ ಹೊರಟರು. ಆಗ ದೇಶದಲ್ಲೆಲ್ಲ ಒಳ್ಳೆಯ ಬೆಳಕು, ಸೂರ್ಯನ ಕಿರಣಗಳೂ ಹರಡಿ ಸಸ್ಯ ಶ್ಯಾಮಲವಾಯಿತು. ಆ ನಂತರ ಅಗಸ್ತ್ಯರು ಲೋಪಾಮುದ್ರೆಯರು ಇನ್ನೂ ಹಿಂತಿರುಗಿ ಹೋಗಲಿಲ್ಲವಾದ್ದರಿಂದ ಲೋಕ ಕಲ್ಯಾಣ ಉಂಟಾಯಿತು. ವಿಂಧ್ಯಾಚಲನು ಹಾಗೆಯೇ ಇದ್ದು ಬಿಟ್ಟನು. ಮಹಾತ್ಮರು ತಮ್ಮ ಜೀವನವನ್ನು ಲೋಕ ಕಲ್ಯಾಣಕ್ಕಾಗಿಯೇ ಮೀಸಲಿಟ್ಟಿರುವರು ಎಂದು ಹೇಳಿ ಆ ಯೋಗಿಗಳು ಸಾವಿತ್ರಿಯೊಡನೆ, ತಾಯಿ, ನೀನೂ ಸಹ ರೋಗಿಯಾದ ಪತಿ ಸೇವೆಯಲ್ಲಿ ನಿಮಗ್ನಳಾಗಿ ಪತಿವ್ರತೆಯಾಗಿರುವೆ. ಸಹಗಮನವನ್ನೂ ಮಾಡಿದರೆ ಮಾಡು, ಆದರೂ ನನಗೆ ತೋಚಿದ ಧರ್ಮಗಳನ್ನು ಹೇಳುತ್ತೇನೆ ಎಂದು ಮತ್ತೆ ಕೆಲವನ್ನು ಹೇಳತೊಡಗಿದರು. ಇಲ್ಲಿಗೆ 31ನೇ ಅಧ್ಯಾಯವು ಸಮಾಪ್ತಿಯಾಯಿತು. ಜೈ ಗುರುದೇವ ದತ್ತ.